ಈಗ.
ಒನ್ ಡೇ ಬಿಫೋರ್ ನನ್ನ ಬಳಿ ಬಂದಿದ್ರು ಅವರು, ಕೆಲವೊಂದು ಸಂಬಂಧಪಟ್ಟವರು. ಅಣ್ಣವ್ರಿಗೆ ಏನೇ ಮಾಡಿ ಅದಕ್ಕೆ ಜಾಗಕ್ಕೆ ಸಂಬಂಧಪಟ್ಟವರು, ಜಾಗಕ್ಕೆ ಸಂಬಂಧಪಟ್ಟವ್ರಿಗೆ ಕಲಿಸ್ತಕ್ಕಂಥವ್ರು ಎಲ್ಲರೂ ಕೂಡ ಬಂದಿದ್ರು. ಅಣ್ಣವ್ರು ಏನು ಮಾಡಿ ಬಗೆಹರಿಸ್ಬೋದು, ಆಯ್ತಪ್ಪ ಅಶೋಕ್ ಬರ್ತು ಊರಿಗೆ ಅಂತ ಬಂದ ಕೂಡಲೇ ನಾನು ಅವರು ಕೂಡಿ ನೀವು ಎಲ್ಲರೂ ಬರಕತ್ತೀರಿ, ಒಟ್ಟಿನ ಮ್ಯಾಗೆ ಸಂಧಾನ ಬಗೆಹರಿಸೋಣ ಅಂತ ತಿಳ್ಕೊಂಡು ಹೇಳಿದ್ವಿ. ಅವ್ರು ಬಂದಿದ್ರು. ಅವ್ರು ಬಂದ ಮ್ಯಾಗ ಕರೆಸ್ತಾರ, ನನ್ನ ಒಪಿನಿಯನ್ ಕೊಡಬೇಕು ಅಂತ ತಿಳ್ಕೊಂಡು ನಾನು ಕಾಯ್ಕೊ ಕೂತಿದ್ದೆ. ನನಗೆ ಯಾರೂ ಕರೀಲಿಲ್ಲ ಕರೀಲಿಲ್ಲ. ಬಹುಶಃ ಅವ್ರು ಸಂಧಾನ ರೂಪದಲ್ಲಿ ಸಾಯಂಕಾಲ ಪ್ರಯತ್ನ ಮಾಡ್ಯಾರ, ಪ್ರಯತ್ನನೂ ಮಾಡ್ಯಾರ ಶಾಸಕರು. ಬಹುಶಃ ಆ ಪ್ರಯತ್ನ ಫಲಪ್ರತಿ ಆಗಿಲ್ಲ, ಅದಕ್ಕಾಗಿ ಈ ಮಟ್ಟಕ್ಕೆ ಹೋಗಿದ್ದೆ.
ಇಲ್ಲಿ ಹದಿಮೂರು ಎಕರೆದೊಳಗೆ ಹಿಂಗೆ ಹಚ್ಚೋದು ಅಂದ್ರೆ ನೀವು ಅರ್ಧ ಅವ್ರ ಅರ್ಧ ಅಂದ್ರೆ ಹೆಂಗೆ ಇದು?
ಅಂದ್ರೆ ಏನ್ರಿ ನಾವಂತಂದ್ರೆ ದಾರಿ ನಾವು ಕೊಟ್ಟಿರ್ತೀವಿ, ಅವರು ಬಡವ್ರಿಗೆ ಕೊಡ್ತಾರೆ. ನಾನು ಮಾಜಿ ಶಾಸಕರೇ, ಹಿಂದೆ ಹತ್ತೊಂಬತ್ತು ಸಾವಿರ ಹಳ್ಳ ಕೊಟ್ಟಿನಿ ಪ್ಲಾಟ್, ಐದು ಸಾವಿರ ಸಿಂದಗಿ ಕೊಟ್ಟಿನಿ. ಟೋಟಲ್ ಹತ್ತೊಂಬತ್ತು ಸಾವಿರ ಹಳ್ಳ ಕೊಟ್ಟಿನಿ, ಬಿದ್ದ ಮನಿ ಹೊಸ ಕಟ್ಟಡ ಮನಿ, ಐದು ಸಾವಿರ ಪ್ಲಾಟ್ ಸಿಂದಗಿ ಕೊಟ್ಟಿನಿ ನಾನು. ಅದರಲ್ಲಿ ಇವತ್ತು ಡಿಪೋ ಮಾರಿ ಒಂದು ಹದಿನೈದು ನೂರು ಪ್ಲಾಟ್ ಕೊಟ್ಟಿನಿ, ಕೆ ಮಂಡ್ಯಲ್ಲಿ ಕೊಟ್ಟಿದ್ದೀನಿ. ಮತ್ತು ಹುಡ್ಕೋ ಸ್ಲಮ್ ಹೌಸಸ್ ಅಂತ ತಿಳ್ಕೊಂಡು ವಿದ್ಯಾನಗರದ ಕೆಳಗೆ ಸ್ಲಮ್ ಹೌಸಸ್ ಅದು ಆ ಮನೆಗಳು ನಾನೇ ಕಟ್ಟಿಸ್ಕೊಟ್ಟಿನಿ. ಅವಾಗ ಹಳೆ ಮನೆಗಳಿದ್ದು ಎರಡು ನೂರು ಮನೆಗಳು ಅಲ್ಲಿ. ಮತ್ತು ಅಂಥ ಸಂದರ್ಭದಲ್ಲಿ ಇವತ್ತಿನ ದಿವಸ ವಿಚಾರ ಮಾಡ್ಕೊಂತ ಬಂದು ಅಂತ ಇವತ್ತು ನಿನ್ನೆ ಒಂದು ಡಾಲರ್ ಸಮಸ್ಯೆ ಬಂದಿತ್ತು. ಹಿಂದೆ ರಾಜ್ಯಪಾಲರ ಹೆಸರಲ್ಲೇ ಒಂದು ಎಕರೆ ಎರಡು ಎಕರೆ ಪುಕ್ಕಟೆಯಾಗಿ ಬಿಟ್ಟಿರ್ತಕ್ಕಂಥದ್ದು, ನವಗ್ರಾಮದ ಅಡಿಯಲ್ಲಿ ಮನೆಗಳನ್ನು ಕಟ್ಟಿಸಿರ್ತಕ್ಕಂಥದ್ದು, ಬೆಳ್ಳಿ ಬೆಳಕು ಯೋಜನೆಯಲ್ಲಿ ಮನೆಗಳನ್ನು ಕಟ್ಟಿಸ್ತಕ್ಕಂಥದ್ದು, ಆಶ್ರಯ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಇಂದಿರಾ ಹೌಸ್ ಆಗಿರ್ಬೋದು, ಅಥವಾ ಬೆಳ್ಳಿ ಬೆಳಕಾಗಿರ್ಬೋದು, ನವಗ್ರಾಮ ಆಗಿರ್ಬೋದು, ಒಟ್ಟು ಆರು ಯೋಜನೆ ಅಡಿಯಲ್ಲಿ ಹತ್ತೊಂಬತ್ತು ಸಾವಿರ ಮನೆಗಳನ್ನು ಬಿದ್ದಿದ್ದು ಮತ್ತು ಹೊಸ ಕಟ್ಟಡ ಕೊಟ್ಟಿರ್ತಕ್ಕಂಥದ್ದು, ಸಿಂದಗಿಯಲ್ಲಿ ಐದು ಸಾವಿರ ಕೊಟ್ಟಿರ್ತಕ್ಕಂಥದ್ದು, ಟೋಟಲ್ ಇಪ್ಪತ್ನಾಲ್ಕು ಸಾವಿರ ಪ್ಲಾಟ್ಗಳು ಕೊಟ್ಟಿದ್ವಿ. ಎಲ್ಲಿ ಒಂದು ಸಮಸ್ಯೆ ಹೇಳಂದ್ರೆ ಡಾಲರ್ ನಿನ್ನೆ ಬಂದಿತ್ತು, ಅಲ್ಲೇ ನಾ ಖರ್ಚು ಬಗೆಹರಿಸಿದ್ವಿ. ಇನ್ನು ಅವತ್ತು ನಾ ಕೊಟ್ಟಿರ್ತಕ್ಕಂಥ ಪ್ಲಾಟ್ ಕೊಟ್ಟು ಇವತ್ತಿಗೆ ಯಾರು ಹಂಚೇ ಇಲ್ಲಿನೂ. ಇವತ್ತು ಅಂತರಂಗಿ ಇದರಲ್ಲಿ ಹಂಚಿರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಪುರಸಭೆ ಆಡಳಿತ ಇದ್ದಾಗ. ಶಾಸಕರು ಇವತ್ತು ಬೇರೆ ಪಕ್ಷದವ್ರು ಇರ್ಬೋದು, ಭೂಷಣವರು ಜಾಗ ಖರೀದಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಮುನ್ಸಿಪಾಲ್ಟಿ. ಇವತ್ತು ಇದು ಸಹಿತ ಹದಿಮೂರು ಎಕರೆ ಖರೀದಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಅಧಿಕಾರದಲ್ಲಿ ಮುನ್ಸಿಪಾಲ್ಟಿ.
ಮತ್ತು ಒಂದು ಒಂದು
ಆದ್ರೆ ಎಮ್ ಎಲ್ ಎ ಅವಾಗ ಎಮ್ ಎಲ್ ಎ M L
ಆ
ಪತ್ರಿಕಾಗೋಷ್ಠಿ ಅಲ್ಲ, ಒಂದು ಪತ್ರಿಕಾಗೋಷ್ಠಿ ಒಳಗೆ ನಾ ಖರೀದಿ ಮಾಡೀನಿ ಅಂತ ಹೇಳ್ತಾರ.
A
ಆ
ಒಂದು ಪತ್ರಿಕಾಗೋಷ್ಠಿ ಒಳಗ ಅಂತರ್ಗಂಗಿ ಮತ್ತೆ ನಿಮ್ ಇಲ್ಲಿ ರಾಂಪುರ ರಸ್ತೆಯಲ್ಲಿ ಇರೋದು ನಾ ನನ್ನ ಅಧಿಕಾರದ ಅವಧಿಯೊಳಗೆ ಖರೀದಿ ಮಾಡಿ.
ಯಾವ ಯಾವ ಜಾಗ? ಇಲ್ಲ ಇಲ್ಲ ಇಲ್ಲ, ಅದು ಬಹುಶಃ ಅವ್ರಿಗೆ ತಪ್ಪು ಕಲ್ಪನೆ ಆಗಿರ್ಬೋದು. ಬಾಷಾ ಸಾಬ್ ತಾಂಬೋಳಿ ಅಧ್ಯಕ್ಷ ಆಗಿದ್ದ, ಮುನ್ಸಿಪಾಲ್ಟಿ ನಮ್ಮ ಅಂಡ್ರೆ ಇತ್ತು. ಶಾಸಕರು ಯಾರದನ್ನ ಹೇಳಕ್ತಾ ಇರಲಿಲ್ಲ.
ಅಲ್ರಿ, ಮುನ್ಸಿಪಾಲ್ಟಿ ಅವಾಗ ನಿಮ್ಮ ಅಂಡ್ರೆ ಅದು ಬಿಡ್ರಿ, ಆದ್ರೆ ಎಮ್ ಎಲ್ ಎ ಯಾರು?
ಅದೇ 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 ಎಲ್ಲ ಎಮ್ ಎಲ್ ಎ ಬೇರೆ ಬೇರೆ ಇದ್ದಿರ್ತೀರ. ಅದು ಮುನ್ಸಿಪಾಲ್ಟಿ ನಮ್ಮ ಅಂಡರ್ದಲ್ಲಿ ಇದ್ದಾಗೆ ನಾವು ಮಾಡಿದ್ವಿ ಅಲ್ಲ. ಈ ಸಿಂದಗಿಯಲ್ಲಿ ಪ್ಲಾಟ್ ಹಚ್ಬೇಕಾದ್ರೂ ಸಹಿತ ಹೊಸ ಹೊಸ ಯೋಜನೆ ಕ್ರಿಯೇಟ್ ಮಾಡಿ ಪ್ಲಾಟ್ಗಳು ಹಚ್ಚಿ ನಾವು ಇವ್ರಿಗೆ ಮಾಡಿ ಎರಡು ಮೂರು ಸಲ ಸಲಹೆ ಕೊಟ್ಟಿನ, ಹಿಂಗೆ ಮಾಡಕ್ಕೆ ಬರ್ತೈತಿ, ಹಿಂಗೆ ಮಾಡ್ರಿ ನೀವು. ಆದ್ರೆ ಅದು ಎಲ್ಲಿ ಯಾಕೋ ಜರ ನಮ್ಮ ನಮ್ಮ ಸಲಹೆ ಪಾಲಿಸ್ದೇವತ್ತಂದ್ರೆ ಎಲ್ಲಿ ನಾವ್ಯಾಕೆ ಇದಕ್ಕೆ ಕಡಿಮೆ ಅನ್ನುವಂಥ ಭಾವನೆ ಹುಡ್ತೈತಿ ಅನ್ನೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಒಳ್ಳೆಯ ವಿಚಾರಗಳು ಕೊಡಲಿ, ಒಳ್ಳೆಯ ದೇವರ ಆಶೀರ್ವಾದ ಮಾಡಲಿ, ಸದ್ಬಳಕೆ ಮಾಡ್ಕೊಳ್ಳ್ರಿ ಅಧಿಕಾರ ತಿಳ್ಕೊಂಡು ಈ ಮಾತು ಹೇಳ್ತಾ ಇದ್ದೀನಿ ಅಷ್ಟೇ.